चतुर्मुखाननारविन्दवेदगीतभूतये चतुर्भुजानुजाशरीरशोभमान।
ಸ್ನೇಹಿತರೆ ನಮಸ್ಕಾರ. ಪ್ರಪಂಚದ ಅತಿ ದೊಡ್ಡ ಸಂಭ್ರಮದ ಹಬ್ಬ ಪ್ರಾರಂಭವಾಗಿದೆ. ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಈ ಮಹಾಕುಂಭಮೇಳಕ್ಕೆ ಅದ್ದೂರಿ ಚಾಲನೆ ಸಿಕ್ಕಿದೆ. ಪ್ರಯಾಗ್ರಾಜ್ ನಗರ ಆಧ್ಯಾತ್ಮಿಕ ವಿಸ್ಮಯಕ್ಕೆ ಸಾಕ್ಷಿಯಾಗ್ತಾ ಇದೆ. ಈ ಕುಂಭಮೇಳದಲ್ಲಿ ಲಕ್ಷಾಂತರ ಸಂಖ್ಯೆಯ ಸಾಧು ಸಂತರು, ಅಘೋರಿಗಳು ಸಮಾಗಮವಾಗಿದ್ದಾರೆ. ಇಡೀ ಜಗತ್ತೇ ನಿಬ್ಬೆರಗಾಗಿ ನೋಡುತ್ತಿರುವ ಈ ಮಹಾಕುಂಭಮೇಳದಲ್ಲಿ ನಾಗಾಸಾಧುಗಳು ಕೂಡ ಪಾಲು ಪಡೆದಿದ್ದಾರೆ. ಈ ನಾಗಾಸಾಧುಗಳ ಇತಿಹಾಸವೇ ಅಚ್ಚರಿಯನ್ನ ಹುಟ್ಟುಹಾಕುತ್ತೆ. ಕುಂಭಮೇಳದಲ್ಲಿ ಇವರೇ ಆಕರ್ಷಣೆಯ ಕೇಂದ್ರ ಬಿಂದು. ನಾಗಾಸಾಧುಗಳ ವಿಶೇಷತೆ ಒಂದೆರಡಲ್ಲ. ಅವರದ್ದು ಕಠಿಣ ವ್ರತ, ದಿನಕ್ಕೊಂದು ಊಟ, ನೀರೇ ಇಲ್ಲದ ಬದುಕು, ಉಗುರುಗಳನ್ನು ಕತ್ತರಿಸದೆ ಅಡಿಗಳಷ್ಟು ಬೆಳೆಸಿದ ಸಾಧುಗಳು. ಹೀಗೆ ಇವರ ವಿಶೇಷತೆಗಳನ್ನು ಹೇಳ ಹೊರಟರೆ ಹೇಳಿ ಮುಗಿಸಲು ಸಾಧ್ಯವಿಲ್ಲ. ಅಷ್ಟಕ್ಕೂ ಯಾರು ಈ ನಾಗಾಸಾಧುಗಳು, ಅವರ ಹಿನ್ನೆಲೆ ಏನು, ಅವರ ವ್ರತ ಹೇಗಿರುತ್ತೆ, ಅವರು ಯಾವ ರೀತಿಯ ಕಠಿಣ ದಿನಗಳನ್ನು ಕಳೀತಾರೆ ಅನ್ನೋದನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಕುಂಭಮೇಳದ ಪ್ರಮುಖ ಆಕರ್ಷಣೆ ಅಂದರೆ ಅದು ನಾಗಾಸಾಧುಗಳು. ಈ ನಾಗಾಸಾಧುಗಳು ಕುಂಭಮೇಳ ಆರಂಭವಾದಾಗ ಲಕ್ಷಾಂತರ ಸಂಖ್ಯೆಯಲ್ಲಿ ಕುಂಭಮೇಳಕ್ಕೆ ಬರ್ತಾರೆ. ಹೀಗೆ ಕುಂಭಮೇಳಕ್ಕೆ ಬರುವ ನಾಗಾಸಾಧುಗಳು ಕುಂಭಮೇಳ ಮುಗಿದ ಕೂಡಲೇ ಇದ್ದಕ್ಕಿದ್ದ ಹಾಗೆ ಅಗೋಚರವಾಗಿ ಬಿಡ್ತಾರೆ. ಮುಂದೆ ಇವರು ಇಷ್ಟೊಂದು ಸಂಖ್ಯೆಯಲ್ಲಿ ಎಲ್ಲಿ ಕೂಡ ಕಾಣಿಸಲ್ಲ, ಒಂದು ರೀತಿಯಲ್ಲಿ ಮಾಯವಾದಂತೆ ಆಗಿಬಿಡ್ತಾರೆ. ಇವರೆಲ್ಲರೂ ಎಲ್ಲಿಂದ ಬಂದರು, ಎಲ್ಲಿಗೆ ಹೋದರು ಅನ್ನೋದೇ ಗೊತ್ತೇ ಆಗಲ್ಲ. ಕೆಲ ಮಾಹಿತಿಗಳ ಪ್ರಕಾರ ಹಿಮಾಚಲ ಪ್ರದೇಶ, ಗುಜರಾತಿನ ಬೆಟ್ಟಗಳು, ಉತ್ತರಾಖಂಡದಿಂದ ಈ ನಾಗಾಸಾಧುಗಳು ಕುಂಭಮೇಳಕ್ಕೆ ಬರ್ತಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ನಾಗಾಸಾಧುಗಳು ಸಾಮಾನ್ಯವಾಗಿ ನಗ್ನವಾಗಿಯೇ ಇರ್ತಾರೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ ಈ ನಾಗಾಸಾಧುಗಳು ತಮ್ಮ ಬಗ್ಗೆ ಯಾರಲ್ಲಿಯೂ ಹೇಳಿಕೊಳ್ಳೋದಿಲ್ಲ. ಹೀಗಾಗಿ ಇವರ ಗುರುತುಗಳು ನಿಗೂಢವಾಗಿಯೇ ಇರುತ್ತೆ. ಇನ್ನು ಇವರ ವ್ರತ ಆಚರಣೆಗಳು ಘನಘೋರವಾಗಿ ಇರುತ್ತೆ. ಇನ್ನು ಇದರ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಇವರ ಮೂಲದ ಬಗ್ಗೆ ನಿಮಗೆ ಗೊತ್ತಿರಲೇಬೇಕು. ಧಾರ್ಮಿಕ ನಾಯಕರ ಪ್ರಕಾರ ಕೈಲಾಸದ ಶಿವನ ಗಣಗಳೇ ಈ ನಾಗಾಸಾಧು ಪಂಥಕ್ಕೆ ಪ್ರೇರಣೆಯಂತೆ. ವೇದಗಳ ಕಾಲದಿಂದಲೂ ಕೂಡ ಈ ನಾಗಾಸಾಧುಗಳ ಬಗ್ಗೆ ಉಲ್ಲೇಖ ಇದೆ. ಇನ್ನು ಎಂಟನೇ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರು ಕಠೋರ ವ್ರತಗಳನ್ನು ಮಾಡುತ್ತಿದ್ದ ಸಾಧುಗಳನ್ನು ಒಂದುಗೂಡಿಸಿ ಒಂದು ಪಂಥವನ್ನೇ ರಚನೆ ಮಾಡ್ತಾರೆ. ಅದೇ ಇವತ್ತಿನ ನಾಗಸಾಧು ಪಂಥ. ವಿಶೇಷ ಅಂದರೆ ಈ ಸಾಧುಗಳು ಆಯುಧಗಳನ್ನು ಹಿಡಿದುಕೊಳ್ತಾರೆ. ನೀವೆಲ್ಲ ನಾಗಸಾಧುಗಳ ಕೈಯಲ್ಲಿ ಭರ್ಜಿ, ತ್ರಿಶೂಲಗಳನ್ನು ನೋಡಿರಬಹುದು. ಇದನ್ನು ಒಂದು ರೀತಿಯ ಆಯುಧವನ್ನಾಗಿ ಬಳಸ್ತಾರೆ ಅನ್ನುವ ಮಾಹಿತಿ ಇದೆ.
ಇನ್ನು ಕುಂಭಮೇಳದಲ್ಲಿ ಶಾಹಿ ಸ್ನಾನ ಮಾಡುವ ಮೊದಲು ತ್ರಿಶೂಲವನ್ನು ಪೂಜೆ ಮಾಡಿಯೇ ಸ್ನಾನ ಮಾಡೋದಕ್ಕೆ ಹೊರಡ್ತಾರೆ. ಹಿಂದೂ ಧರ್ಮಕ್ಕೆ ತೊಡಕು ಮಾಡುವವರ ವಿರುದ್ಧ ಈ ನಾಗಾ ಸಾಧುಗಳು ಹೋರಾಟ ಮಾಡಿದಂತಹ ಉದಾಹರಣೆಗಳು ಕೂಡ ಇದೆ. ಅದರಲ್ಲಿ ಒಂದೆರಡು ಉದಾಹರಣೆಗಳನ್ನು ನೋಡೋದಾದರೆ, ಒಂದು ಬಾರಿ ಮೊಘಲ್ ಸುಲ್ತಾನನಾದ ಔರಂಗಜೇಬನ ಅಧಿಕಾರಿ ಮಿರ್ಜಾ ಅಲಿ ತುರಂಗ್ ಎಂಬಾತ ಕಾಶಿಯ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ನಾಗಸಾಧುಗಳು ಕಾಶಿ ವಿಶ್ವನಾಥ ದೇವಾಲಯದ ರಕ್ಷಣೆಗೆ ನಿಂತು ಬಿಟ್ಟಿದ್ರು. ಈ ಹೋರಾಟದಲ್ಲಿ ನಾಗಸಾಧುಗಳು ಪ್ರಾಣವನ್ನು ಕೂಡ ತ್ಯಾಗ ಮಾಡಿದ್ರು. ಇನ್ನು ಔರಂಗಜೇಬನ ಸೈನ್ಯ ಹರಿದ್ವಾರದ ಮೇಲೆ ದಂಡೆತ್ತಿ ಬಂದ ಸಂದರ್ಭದಲ್ಲಿ ಕೂಡ ಈ ನಾಗಸಾಧುಗಳು ಹರಿದ್ವಾರದ ರಕ್ಷಣೆಗೆ ನಿಂತ ಬಗ್ಗೆ ಇತಿಹಾಸದಲ್ಲಿ ದಾಖಲಾಗಿದೆ. ಇನ್ನು ನೀವೆಲ್ಲ ಈ ನಾಗಸಾಧುಗಳು ಹಾಗೂ ಅಘೋರಿಗಳು ಒಂದೇ ಎಂದು ಭಾವಿಸಿರಬಹುದು. ಆದರೆ ಇವರ ನಡುವೆ ವ್ಯತ್ಯಾಸ ಇದೆ ಅನ್ನೋದು ನಿಮಗೆ ಗೊತ್ತಿರಲೇಬೇಕು. ಅಘೋರಿಗಳು ಶಿವನ ಆರಾಧಕರು, ನಾಗಸಾಧುಗಳು ಶಂಕರಾಚಾರ್ಯರು ತಮ್ಮ ಗುರುಗಳೆಂದು ಪೂಜಿಸುವವರು. ಕೇವಲ ಇದಷ್ಟೇ ಅಲ್ಲ, ಇವರ ನಡುವೆ ತುಂಬಾ ವ್ಯತ್ಯಾಸಗಳಿದೆ. ಇನ್ನು ನಾಗಸಾಧುಗಳು ದೀಕ್ಷೆ ಪಡಿಬೇಕಂದ್ರೆ ತುಂಬಾ ಕಷ್ಟ ಇದೆ. ದೀಕ್ಷೆ ಪಡೆದುಕೊಳ್ಳುವ ಮುಂಚೆ ಗುರುಗಳಿಂದ ಅಪ್ಪಣೆ ಪಡೆದುಕೊಳ್ಳಬೇಕು. ಮೊದಲ ಹಂತವಾಗಿ ಗುರುಗಳು ಎಷ್ಟು ವರ್ಷ ಸೂಚಿಸುತ್ತಾರೋ ಅಷ್ಟು ವರ್ಷಗಳ ಕಾಲ ಬ್ರಹ್ಮಚಾರಿ ಜೀವನವನ್ನು ನಡೆಸಬೇಕು. ಗುರುಗಳು ಸೂಚಿಸಿದ ವ್ರತಗಳನ್ನು ಪಾಲಿಸಬೇಕು. ಎಲ್ಲ ಕಾರ್ಯಗಳು ಪರಿಪೂರ್ಣ ಮಾಡಿದ್ದಾನೆ, ದೀಕ್ಷೆ ಪಡೆಯಲು ಸಿದ್ಧನಾಗಿದ್ದಾನೆ ಅಂತ ಗುರುಗಳು ಮನವರಿಕೆ ಆದ ನಂತರವೇ ಪಂಚಸಂಸ್ಕಾರಕ್ಕೆ ಸಿದ್ಧ ಮಾಡಿಕೊಳ್ಳಲಾಗುತ್ತದೆ. ಇಲ್ಲಿ ಪಂಚಸಂಸ್ಕಾರ ಅಂದರೆ ತಲೆಗೂದಲನ್ನು ಕತ್ತರಿಸಿ ತೆಗೆಯೋದು, ಕೇಸರಿ ಬಟ್ಟೆಗಳನ್ನು ತೊಡಿಸೋದು, ಕೇಸರಿ ಜಪಮಾಲೆಯನ್ನು ತೊಡಿಸೋದು, ವಿಭೂತಿ ಭಸ್ಮವನ್ನು ಮೈತುಂಬ ಲೇಪಿಸೋದು, ಕೊನೆಯದಾಗಿ ಲಂಗೋಟಿಯನ್ನು ಧರಿಸೋದು. ಇದನ್ನು ಪಂಚಸಂಸ್ಕಾರ ಅಂತ ಕರೀತಾರೆ. ಹಾಗಂತ ಈ ದೀಕ್ಷೆ ಒಂದೆರಡು ವರ್ಷಗಳಲ್ಲಿ ಸಿಕ್ಕಿಬಿಡುತ್ತೆ ಅಂತ ಅಂದ್ಕೊಳ್ಬೇಡಿ. ಅದಕ್ಕೆ ಹತ್ತಾರು ವರ್ಷಗಳ ಕಾಲ ಸಮಯ ಬೇಕಾಗತ್ತೆ. ಹತ್ತಾರು ಕಠಿಣ ವ್ರತಗಳನ್ನು ಆಚರಣೆ ಮಾಡಬೇಕಾಗತ್ತೆ. ಅದರಲ್ಲೂ ಲೈಂಗಿಕ ಕಾಮನೆಯನ್ನು ದೂರ ಮಾಡೋದಕ್ಕೆ ಹತ್ತು ಹಲವಾರು ಘೋರ ವ್ರತಗಳನ್ನು ಆಚರಣೆ ಮಾಡಲಾಗುತ್ತೆ. ಮರ್ಮಸ್ಥಾನಗಳಿಗೆ ಭಾರವಾದ ಕಲ್ಲು ಗುಂಡುಗಳನ್ನು ನೇತಾಡಿಸೋದು, ಚಡಿ ಏಟುಗಳನ್ನು ನೀಡೋದು ಮುಂತಾದವುಗಳನ್ನು ಇಲ್ಲಿ ಆಚರಿಸಲಾಗುತ್ತೆ. ಇನ್ನು ದೀಕ್ಷೆ ಸಿಗುವ ಮುನ್ನವೇ ಕೇವಲ ಲಂಗೋಟಿಯಲ್ಲಿ ಓಡಾಡಬೇಕು. ನಾಚಿಕೆ ಅನ್ನೋದು ಇರಬಾರ್ದು. ದೇಹಕ್ಕೆ ಯಾವುದೇ ರೀತಿಯ ಅಲಂಕಾರಗಳನ್ನು ಮಾಡಿಕೊಳ್ಳಬಾರ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ವಂತವಾಗಿ ಆಸ್ತಿಪಾಸ್ತಿಯನ್ನು ಹೊಂದುವಂತಿಲ್ಲ. ಹೀಗೆ ಎಲ್ಲವನ್ನ ತ್ಯಜಿಸಿ ಕಠಿಣ ವ್ರತ ಮಾಡಿದ ನಂತರವೇ ದೀಕ್ಷೆಯನ್ನು ನೀಡಲಾಗುತ್ತೆ. ದೀಕ್ಷೆ ಸಿಗುವ ಮುನ್ನ ಒಂದು ರೀತಿಯ ಕಷ್ಟ ಆದರೆ ದೀಕ್ಷೆ ಸಿಕ್ಕಿದ ನಂತರ ಬದುಕು ಇನ್ನೂ ಘೋರವಾಗುತ್ತೆ. ಹಿಮಾಲಯದ ಚಳಿಯಲ್ಲೇ ಬದುಕಬೇಕು ಅಂದರೆ ಬದುಕು ಖಂಡಿತವಾಗಿಯೂ ಅಷ್ಟು ಸುಲಭವಲ್ಲ. ಇನ್ನು ಊಟ ಸಿಕ್ಕಿದ್ರೆ ಸಿಕ್ತು, ಇಲ್ಲ ಅಂದರೆ ತಿಂಗಳುಗಟ್ಟಲೆ ಉಪವಾಸದಲ್ಲೇ ಬದುಕಬೇಕಾಗತ್ತೆ. ಹೀಗೆ ಈ ನಾಗಾ ಸಾಧುಗಳು ಎಲ್ಲದಕ್ಕೂ ಸಿದ್ಧವಾಗಿರಬೇಕು. ಇನ್ನು ಇವರ ಜೀವನದ ಪ್ರಮುಖ ಘಟ್ಟಗಳಲ್ಲಿ ತಪಸ್ಸು ಕೂಡ ಒಂದು. ಋಷಿಗಳು ಮಾಡಿದಂತೆ ಇವರು ಕೂಡ ವರ್ಷಾನುಗಟ್ಟಲೆ ತಪಸ್ಸು ಮಾಡಿದ ಉದಾಹರಣೆಗಳಿವೆ. ಹಲವಾರು ವರ್ಷಗಳ ಕಾಲ ಒಂದೇ ಗುಹೆಯಲ್ಲಿ ಕೂತು ತಪಸ್ಸು ಮಾಡುವ ಈ ಸಾಧುಗಳು ನಂತರ ಗುಹೆಯನ್ನು ಕೂಡ ಬದಲಾಯಿಸ್ತಾರೆ. ಹೀಗೆ ಅವರು ಎಲ್ಲಿಂದ ಎಲ್ಲಿ ಹೋಗ್ತಾರೆ ಅನ್ನೋದು ಹೇಳೋದು ಕಷ್ಟ.
ಅದು ಏನೇ ಇರಲಿ, ನಾಗಾಸಾಧುಗಳ ಜೀವನವೇ ಒಂದು ನಿಗೂಢ ರಹಸ್ಯ. ಈ ನಾಗಾಸಾಧುಗಳು ಮಹಾಕುಂಭದಲ್ಲಿ ಬಂದು ಸೇರಿದ್ದಾರೆ. ಈ ನಾಗಾಸಾಧುಗಳ ಬಗ್ಗೆ ನಿಮಗೇನು ಅನಿಸುತ್ತೆ ಎಂದು ಕಮೆಂಟ್ ಮಾಡಿ. ಇದಾಗಿತ್ತು ಇಂದಿನ ರೋಚಕ ಕಹಾನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.